ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕಿನ ಬಂಡಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನೂತನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು ಶ್ರೀಧರ ಮುರಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ದಿವ್ಯ ಸಾನಿಧ್ಯ ವಹಿಸಿದ್ದರು ನೆಡಗುಂದಿ ಕೊಪ್ಪದ ಶಾಖಾ ಶಿವಯೋಗಿ ಮಂದಿರದ ಅಭಿನವ ಚನ್ನಬಸವ ಸ್ವಾಮೀಜಿ ಮಂಗಳೂರಿನ ಅರಳೆಲೆ ಕಟ್ಟಿಮನಿ ಹಿರೇಮಠದ ಸಿದ್ಧಲಿಂಗ ಸ್ವಾಮೀಜಿ ಕುಷ್ಟಿಗಿಯ ಮದ್ದಾನೇಶ್ವರ ಹಿರೇಮಠದ ಕರಿಬಸೇಶ್ವರ ಸ್ವಾಮೀಜಿ ಆಶೀರ್ವಚನ ನೀಡಿ ಇಂದಿನ ಕಲಿಯುಗದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಎಲ್ಲ ದೈವಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿದ್ದಾನೆ ವೀರಭದ್ರನನ್ನು ಮನೆ ದೇವರೆಂದು ಅಸಂಖ್ಯಾತ ಭಕ್ತರು ಪೂಜಿಸುತ್ತಾ ಬಂದಿದ್ದಾರೆ ವೀರಭದ್ರೇಶ್ವರರು ಜನಮನದ ನಿತ್ಯ ಬದುಕಿನ ಶಕ್ತಿ ದೇವನಾಗಿ ಜಂಗಮ ಸ್ವರೂಪನಾಗಿದ್ದಾನೆ ಎಂದರು ಇದೇ ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ರುದ್ರಾಭಿಷೇಕ ಗಣಪತಿ ಪೂಜಾ ನವಗ್ರಹ ಪೂಜಾ ರುದ್ರ ಹೋಮದೊಂದಿಗೆ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು ಈ ಮನಸ್ಸಿಗೆ ಏನಾದರೂ ನೋವಾದಾಗ ಮನಸ್ಸಿಗೆ ಏನಾದರೂ ಆದಾಗ ಅವುಗಳನ್ನು ಹಗರಾಗುವಂಥ ಯಾವ ರೀತಿಯಪ್ಪ ಅಂತಂದ್ರೆ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಮಠಗಳಿಗೆ ಹೋಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ಆ ದೇವಸ್ಥಾನದೊಳಗೆ ಹೋಗಾಗಿ ಹೋಗಿ ನಾವು ಏನಾದರೂ ಕುಂತು ಅಂತ ಅಂತಂದರೆ ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಸಿಗುತ್ತೆ ನಮ್ಮಲ್ಲಿರ್ತಕ್ಕಂತ ಕಷ್ಟಗಳು ಸುಮ್ಮನಗಳು ದೂರ ಆಗುತ್ತಂತೇಳೆ ನಮ್ಮ ಪೂರ್ವಜರು ಹಿರಿಯರು ದೇವಾಲಯ ದೇವಸ್ಥಾನ ಆದ್ರೆ ಸರಿಯಾದ ಟೈಮ್ಗೆ ಬಾರೋದ್ರಿಂದ ಅಥವಾ ರಾಜಯೋಗ ಇಲ್ಲದೆ ಇರೋದ್ರಿಂದ ಇವತ್ತು ಮೂರ್ತಿ ರಾಜಯೋಗ ದಿನ ಮೂರ್ತಿ ಸ್ಥಾಪನೆ ಆಯಿತು ಈ ಗ್ರಾಮದ ಎಲ್ಲ ತಾಯಂದರಲ್ಲಿ ಮತ್ತು ನನ್ನ ಯುವ ಮತ್ತು ನನ್ನ ಹಿರಿಯರಲ್ಲಿ ಯುವ ಮತ್ತು ಒಂದು ಕಳಕಳೆಯ ಜ್ಞಾನ ಇವತ್ತು ಗುಡಿ ಅಕ್ಷಿ ಒಳಗಾಗೈತೆ ಗುಡಿನೂ ಬಹಳ ಚಂದ ಆಗೈತಿ ಆದ್ರೆ ಅಲ್ಲಿ ಊರೆಲ್ಲ ಹೋಗೈತಿ ಊರೆಲ್ಲ ಹಪ್ಪಿದ್ದು ನೀರೇನ ಗುಡಿ ಸುತ್ತ ಎಲ್ಲ ಮನೆ ಇವತ್ತು ಸಪೇಟ್ ಆಗ್ಯಾವ ನಾನು ಕೆಳಕಳಿಗೆ ಮನೆಯೂ ಮಾಡ್ಕೊಳ್ಳೋದಿಷ್ಟ ಅಲ್ಲಿ ಒಂದು ನಾಕಾರ ಮನೆ ಜಾಗ ಕೊಟ್ರ ದೊಡ್ಡ ಮನಸ್ಸು ಮಾಡಿ ಕೊಟ್ರಿ ಸರ್ಕಾರದಿಂದ ಸ್ವಲ್ಪ ಸ್ವಲ್ಪ ಗದ್ದಲ ಮಾಡುವ ನಾನು ಸ್ವಲ್ಪ ನಾ ಹೇಳು ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳಿ ರೀ ಮನೆ ಕಟ್ಟೋದು ಅಂತ ದುಸ್ತಾರ ಆಗೈತೆ ಯಾಕಂದ್ರೆ ಐ ಸಿ ಮಲದಿಂದ ನಾನು ಕಲ್ಲು ಮಣ್ಣು ಒರ್ಬೇಕು ನಾ ಆಳಿ ಪರಿಸ್ಥಿತಿ ಭಾಳ ಕಷ್ಟದಿಂದ ಅಲ್ಲಿಗೆ ಅವ್ರಿಗೆ ಜಂತ ಮನೆ ಮಾಡ್ಕೊತೀವಿ ಅವರು ಬಗ್ಯಾರ ಅಂದರೆ ಮನೆ ಮಾಡ್ಕೊಂಡು ಆರಾಮ ಅದರ ಅವು ಬಿಳಿ ಬಿದ್ದಾವ ಈಗ ನನಗೆ ಅನ್ಸತ್ತೆ ನಮ್ಮ ಶಿವಗೂಡ ಬಸಂತಗೂಡ